ಆತ್ಮೀಯ ಪ್ರೇಕ್ಷಕ ಬಾಂಧವರೇ, ನಿಮಗೆಲ್ಲರಿಗೂ ನಾವು ಮಾಡುವ ಆತ್ಮೀಯ ಪ್ರಣಾಮಗಳು. ಇವತ್ತು ಹೊಸ ಸಂಚಿಕೆಯನ್ನು ನಿಮ್ಮೆದುರು ನಾವು ತಂದಿಡುತ್ತೇವೆ. ಅದು ಅಂತಿಂತ ಸಂಚಿಕೆಯಲ್ಲ, ಅದು ನಿಮಗೆಲ್ಲರಿಗೂ ಉಪಯುಕ್ತವಾಗುವಂತಹ ಸಂಚಿಕೆ. ದಯಮಾಡಿ ವಿಡಿಯೋವನ್ನು ನೋಡುವ ಮೂಲಕ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ಬೆಲ್ ಐಕನ್ ಕ್ಲಿಕ್ ಮಾಡುವುದನ್ನು ಮಾತ್ರ ಮರೆಯಬೇಡಿ. ಮನೆ ಅಂತಾದಾಗ ಮನೆಯಲ್ಲಿ ತುಂಬ ಸಾಮಗ್ರಿಗಳು ಇದ್ದೇ ಇರುತ್ತವೆ. ಅದರಲ್ಲಿ ಪೀಠೋಪಕರಣಗಳು ಬರಬಹುದು ಹಾಗೂ ಗಾಜಿನ ಸಾಮಗ್ರಿಗಳು ಬರಬಹುದು. ಅದನ್ನು ನಾವು ಸ್ವಚ್ಛಗೊಳಿಸಲು ತುಂಬ ಪರದಾಡುತ್ತೇವೆ. ಅದಕ್ಕಾಗಿ ಇಲ್ಲೊಂದು ಕೆಲವು ಟ್ರಿಕ್ಸ್ಗಳನ್ನು ನಾವು ನಿಮಗೆ ತಿಳಿಸಿಕೊಡುತ್ತೇವೆ. ಕಠಿಣ ಪ್ರಯತ್ನ ಮಾಡಿದರೂ ಕನ್ನಡಿಯಲ್ಲಿನ ಕಳೆಗಳನ್ನು ತೆಗೆದುಹಾಕಲು ಸಾಧ್ಯವಾಗದಿದ್ದರೆ ಚಿಂತೆ ಬೇಡ. ನಾವು ನಿಮಗೆ ಕೆಲವು ಸುಲಭವಾದ ಸಲಹೆಗಳನ್ನು ಹೇಳುತ್ತೇವೆ. ಅದರ ಸಹಾಯದಿಂದ ನೀವು ಕಳೆಗಳನ್ನು ಸುಲಭವಾಗಿ ಸ್ವಚ್ಛಗೊಳಿಸಬಹುದು. ವಿನಿಗರ್ ಬಗ್ಗೆ ಎಲ್ಲರಿಗೂ ಮಾಹಿತಿ ಇದ್ದೇ ಇರುತ್ತದೆ. ನಿಮ್ಮ ಮನೆಯಲ್ಲಿರುವ ಕನ್ನಡಿಗಳನ್ನು ಹಲವು ವಿಧಗಳಲ್ಲಿ ಸ್ವಚ್ಛಗೊಳಿಸಬಹುದು. ವಿನಿಗರ್ ಅನ್ನು ನೈಸರ್ಗಿಕ ಸ್ವಚ್ಛಗೊಳಿಸುವ ಏಜೆಂಟ್ ಎಂದು ಪರಿಗಣಿಸಲಾಗುತ್ತದೆ. ಸ್ಪ್ರೇ ಬಾಟಲ್ಗಳಲ್ಲಿ ವಿನಿಗರ್ ಮತ್ತು ನೀರನ್ನು ಮಿಶ್ರಣ ಮಾಡುವ ಮೂಲಕ ನಿಮ್ಮ ಗಾಜನ್ನು ಸಂಪೂರ್ಣವಾಗಿ ಸ್ವಚ್ಛಗೊಳಿಸಬಹುದು. ಅಡುಗೆ ಸೋಡಾದ ಬಗ್ಗೆ ಎಲ್ಲರಿಗೆ ಮಾಹಿತಿ ಇದ್ದೇ ಇರುತ್ತದೆ. ಅದರಲ್ಲೂ ಕೂಡ ನಮ್ಮ ಗಾಜನ್ನು ಸ್ವಚ್ಛಗೊಳಿಸಬಹುದು. ಅದು ಹೇಗೆಂದು ಇಲ್ಲಿ ತಿಳಿದುಕೊಳ್ಳೋಣ. ಅಡುಗೆ ಸೋಡಾ ಒಂದು ಸೌಮ್ಯವಾದ ಸ್ಕ್ರಬ್ಬಿಂಗ್ ಏಜೆಂಟ್ ಎಂದು ಗಾಜನ್ನು ಸ್ವಚ್ಛಗೊಳಿಸಲು ಬಹಳ ಸಹಾಯಕವಾಗಿದೆ ಎಂದು ಪರಿಗಣಿಸಲಾಗಿದೆ. ನೀವು ನೀರಿನಲ್ಲಿ ಸ್ವಲ್ಪ ಅಡುಗೆ ಸೋಡಾವನ್ನು ಬೆರೆಸಿ ಪೇಸ್ಟ್ ತಯಾರಿಸಬಹುದು. ನಂತರ ಅದನ್ನು ಕನ್ನಡಿಯ ಮೇಲೆ ಹಚ್ಚಿ ಕ್ಲೀನ್ ಮಾಡಿ. ಈಗ ನಿಮ್ಮ ಕನ್ನಡಿ ಎಷ್ಟು ಅಂದವಾಗಿದೆ ಎಂದನ್ನು ಪರೀಕ್ಷಿಸಿಕೊಳ್ಳಿ. ನಮ್ಮ ಮನೆಯಲ್ಲೇ ಸಿಗುವಂತಹ ಕಚ್ಚಾ ಪದಾರ್ಥಗಳನ್ನು ಬಳಸಿಕೊಂಡು ನಮ್ಮ ಮನೆಯಲ್ಲಿನ ಕನ್ನಡಿಗಳನ್ನು ಸಂಪೂರ್ಣವಾಗಿ ಸ್ವಚ್ಛಗೊಳಿಸಬಹುದು. ಅದರಲ್ಲಿ ಇನ್ನೊಂದು ವಿಧಾನಗಳನ್ನು ನಾವು ಇಲ್ಲಿ ತಿಳಿಸಿಕೊಡುತ್ತೇವೆ. ಕನ್ನಡಿಯನ್ನು ಸ್ವಚ್ಛಗೊಳಿಸಲು ಮೊದಲು ಕನ್ನಡಿಯನ್ನು ಒದ್ದೆ ಮಾಡಿ, ನಂತರ ಕನ್ನಡಿಯ ಮೇಲೆ ಅಡುಗೆ ಸೋಡಾದ ದ್ರಾವಣವನ್ನು ಅನ್ವಯಿಸಿ ಮತ್ತು ಮೃದುವಾದ ಬಟ್ಟೆ ಅಥವಾ ಸ್ಪಾಂಜ್ನೊಂದಿಗೆ ನಿಧಾನವಾಗಿ ಸ್ವಚ್ಛಗೊಳಿಸಿ. ಬಟ್ಟೆ ಮತ್ತು ಸ್ಪಾಂಜ್ ಸ್ವಚ್ಛವಾಗಿರಬೇಕು. ಸಂಪೂರ್ಣವಾಗಿ ಸ್ವಚ್ಛಗೊಳಿಸಿದ ನಂತರ ಒಣ ಮೈಕ್ರೋಫೈಬರ್ ಬಟ್ಟೆಯಿಂದ ಅದನ್ನು ಒರೆಸಿ. ಗಾಜಿನ ಮೇಲೆ ಸ್ವಚ್ಛಗೊಳಿಸಲು ಕಷ್ಟವಾಗುವ ಕಲೆಗಳಿದ್ದರೆ ನಂತರ ಅಡುಗೆ ಸೋಡಾ ಮತ್ತು ನಿಂಬೆ ರಸವನ್ನು ಪೇಸ್ಟ್ ಮಾಡಿ ಮತ್ತು ಅದನ್ನು ಹಚ್ಚಿ ಸ್ವಚ್ಛಗೊಳಿಸಿ. ಕನ್ನಡಿಯನ್ನು ಸ್ವಚ್ಛಗೊಳಿಸುವಾಗ ನೀವು ಕೆಲವು ವಿಷಯಗಳನ್ನು ನೆನಪಿಟ್ಟುಕೊಳ್ಳಬೇಕು. ನೀವು ದಿನಪತ್ರಿಕೆಗಳಿಂದ ಕನ್ನಡಿಯನ್ನು ಪಾಲಿಶ್ ಮಾಡಬಹುದು. ನಿಯಮಿತವಾಗಿ ಕನ್ನಡಿಯನ್ನು ಸ್ವಚ್ಛಗೊಳಿಸುತ್ತೀರಿ. ಸ್ಪ್ರೇ ಬಾಟಲಿಂದ ಸ್ವಚ್ಛಗೊಳಿಸಲು ದ್ರಾವಣವನ್ನು ಅನುಸರಿಸುವುದರಿಂದ ಗಾಜು ಸಮವಾಗಿ ಒದ್ದೆಯಾಗುತ್ತದೆ. ಈ ಎಲ್ಲ ಸಲಹೆಗಳನ್ನು ಅನುಸರಿಸುವ ಮೂಲಕ ನೀವು ಸುಲಭವಾಗಿ ಕನ್ನಡಿಯನ್ನು ಸ್ವಚ್ಛಗೊಳಿಸಬಹುದು. ಒಡೆದು ಹೋದ ಗಾಜುಗಳನ್ನು ಹಾಗೂ ಒಡೆದು ಹೋದ ಬಳೆಗಳನ್ನು ಮನೆಯಲ್ಲಿ ಇಟ್ಟುಕೊಳ್ಳಬೇಡಿ, ಅದು ಅಪಶಕುನ ಎನ್ನುತ್ತಾರೆ. ಮನೆಯಲ್ಲಿ ಕೆಲವೊಂದು ದಾರಿದ್ರ್ಯಗಳು ಹುಟ್ಟುಹಾಕುತ್ತದೆ ಎನ್ನುತ್ತಾ ಈ ಸಂಚಿಕೆಯನ್ನು ಇಲ್ಲಿಗೆ ಮುಗಿಸುತ್ತೇವೆ. ಮುಂದಿನ ಸಂಚಿಕೆಯಲ್ಲಿ ಇನ್ನೊಂದು ಹೊಸ ಅಧ್ಯಾಯದೊಂದಿಗೆ ನಿಮ್ಮನ್ನು ನಾವು ಕಾಣುತ್ತೇವೆ. ಅಲ್ಲಿಯವರೆಗೂ ನಿಮಗೆಲ್ಲರಿಗೂ ಶುಭವಾಗಲಿ. ಜೈ ಹಿಂದ್, ಜೈ ಭಾರತ್ ಮಾತೆ.